ದೇವರ ಉತ್ಸವ ಮೆರವಣಿಗೆ ಹೆಸರಿನಲ್ಲಿ ನಡುರಸ್ತೆಯಲ್ಲೇ ಹೂವಿನ ಸುರಿಮಳೆ ಆಯಾ ತಪ್ಪಿ ಬಿದ್ದ ಬೈಕ್ ಸವಾರರು. ಹೌದು, ಇದು ಚಳ್ಳಕೆರೆ ನಗರದಲ್ಲಿ ಇಂದು ಬೆಂಗಳೂರು ನಗರದ ಅಣ್ಣಮ್ಮ ಮಹಾಕಾಳ ಭೈರವ ಉತ್ಸವ ತ್ರಿಕೋನ ಪೀಠ ಸಂಸ್ಥಾಪಕ ತಿಪ್ಪೇಸ್ವಾಮಿ ಹಾಗೂ ರಜನಿ ಮಾತಾಜಿಯವರ ಉತ್ಸವ ಮೆರವಣಿಗೆ ಸಂದರ್ಭದಲ್ಲಿ ನೆಹರು ವೃತ್ತದಲ್ಲಿ ರಾಶಿ ರಾಶಿ ಹೂವಿನ ಮಳೆಗೆರೆದಿದ್ದರಿಂದ ಬೈಕ್ ಸವಾರರು ಆಯಾ ತಪ್ಪಿ ಸುಮಾರು ಐದಾರು ಬೈಕ್ ಸವಾರರು ಬಿದ್ದ ಘಟನೆ
ತೆಗ್ದ್ಯಾ ಫೋಟೋ ತೆಗ್ದಿರಪ್ಪ ಅಂದೆ.
ಇಲ್ಲ, ಈಗ ನೀನು ತೆಗೆದು ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ.
ನಡೆದಿದ್ದು, ಒಂದು ಬೈಕ್ ಸಿನಿಮೀಯ ರೀತಿ ಬಸ್ ಕೆಳಗೆ ಬೀಳುವುದನ್ನು ತಪ್ಪಿಸಿಕೊಂಡಿದ್ದು, ನಗರಸಭೆ ಹಾಗೂ ಪೊಲೀಸ್ ಠಾಣೆಗೆ ಸಾರ್ವಜನಿಕರು ದೂರವಾಣಿ ಕರೆ ಮಾಡಿದರೂ ಸಹ ಸ್ಪಂದಿಸದೇ ಇರುವುದು ಸಾರ್ವಜನಿಕರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ.
ಎಲ್ಲ ಬೈಕ್ನೆಲ್ಲ ಬಿದ್ದಿದೆ.
ಮಾತಾಡಿದ್ರ ಬಗ್ಗೆ.
ಈಗ ಈಗ ದತ್ತಪೀಠದವರು ಅವರು ಈಗ ಇದನ್ನು ಪುಷ್ಪಮಾಲೆನ ಇದು ಹಾರ ಹಾಕ್ಸ್ಕೊಂಡ್ಮೇಲೆ ಇದನ್ನ ಹಂಗೆ ಬಿಟ್ಟು ಸುಮಾರು ಹತ್ತು ಜನ ಈಗ ಬೈಕಲ್ಲಿ ಬಿದ್ದಿದ್ದಾರೆ. ಈ ತೊಂದರೆ ಆಗೈತೆ. ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ ಸಬ್ ಇನ್ಸ್ಪೆಕ್ಟರ್ ಯಾಕೋ ಫೋನ್ ತೆಗಿತಿಲ್ಲ. ಇದನ್ನ ಅವ್ರು ನೀರು ಸಮೇತ ಬಿಟ್ಟು ಕ್ಲೀನ್ ಮಾಡಿಸಿಲ್ಲ. ಈಗ ಸಾಕಷ್ಟು ಹಸಿರೋದ್ರಿಂದ ಈಗ ತೊಂದರೆ ಆಗೈತೆ ಜನಗಳಿಗೆ. ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಎಂಟರಿಂದ ಹತ್ತು ಜನ ಬಿದ್ದಿದ್ದಾರೆ ಬೈಕಲ್ಲಿ.
ಯಾವ ಉತ್ಸವ ಇದು? ಯಾವ ಉತ್ಸವ?
ಅದೇ ಈಗ ಐತಲ್ಲ ತ್ರಿಕೋನ ಶಕ್ತಿ, ತ್ರಿಕೋನ ಶಕ್ತಿ, ತ್ರಿಕೋನ ಶಕ್ತಿ ಪೀಠ, ತ್ರಿಕೋನ ಶಕ್ತಿ ಪೀಠ.
ಹಾಂ ಹಾಂ
ರೋಡಲ್ಲಿ ರೋಡಲ್ಲಿ ಅದಕ್ಕೆ ಅದನ್ನ ಒಂದು ವಿಡಿಯೋ ಮಾಡ್ಕೊ, ಅದನ್ನ ನೋಡ್ರಿ, ವಿಡಿಯೋ ಮಾಡಿ, ವಿಡಿಯೋ ಮಾಡು, ವಿಡಿಯೋ ಮಾಡಿ. ಹಾರ ಹಾಕ್ಸ್ಕೊಂಡ್ಮೇಲೆ ಇದು ನಂಗೆ ಬಿಟ್ಟು ಸುಮಾರು ಹತ್ತು ಜನ ಈಗ ಬೈಕಲ್ಲಿ ಬಿದ್ದಿದ್ದಾರೆ. ಈ ತೊಂದರೆ ಆಗೈತೆ. ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ ಸಬ್ ಇನ್ಸ್ಪೆಕ್ಟರ್ ಯಾಕೋ ಫೋನ್ ತೆಗಿತಿಲ್ಲ. ಇದನ್ನ ಅವ್ರು ನೀರು ಸಮೇತ ಬಿಟ್ಟು ಕ್ಲೀನ್ ಮಾಡಿಸಿಲ್ಲ. ಈಗ ಸಾಕಷ್ಟು ಹಸಿರೋದ್ರಿಂದ ಈಗ ತೊಂದರೆ ಆಗೈತೆ ಜನಗಳಿಗೆ. ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಎಂಟರಿಂದ ಹತ್ತು ಜನ ಬಿದ್ದಿದ್ದಾರೆ ಬೈಕಲ್ಲಿ.
ಯಾವ ಉತ್ಸವ ಇದು? ಯಾವ ಉತ್ಸವ?
ಅದೇ ಈಗ ಐತಲ್ಲ ತ್ರಿಕೋನ ಶಕ್ತಿ, ತ್ರಿಕೋನ ಶಕ್ತಿ, ತ್ರಿಕೋನ ಶಕ್ತಿ ಪೀಠ ಅಂತ, ತ್ರಿಕೋನ ಶಕ್ತಿ ಪೀಠ.